ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾವ ಇಲಾಖೆಯಿಂದ ಯಾರ್ಯಾರಿಗೆ ಕೈ ಕಾಲು ಬಿದ್ದು ಏನೇನು ಮಾಡಿ ಅವರು ಅನುದಾನ ತಂದು ನಮ್ಮ ಕ್ಷೇತ್ರಕ್ಕೆ ಅನುದಾನ ತಂದಿದ್ದಾರೆ. ಆದರೆ ಈ ಅಧಿಕಾರಿಗಳು ಸರಿಗೆ ಕಳಪೆ ಕಾಮಗಾರಿ ಮಾಡಿ ಕಂಟ್ರಾಕ್ಟ್ನರ್ ಮಾಡಿ ಅಧಿಕಾರಿಗಳು ಗಮನಕ್ಕೆ ಅವರು ಬಂದು ಪ ನಿಂತಿದ್ದು ಅದು ಏನು ಮಾಡಬೇಕು ಏನಿಲ್ಲ, ಯಾವ ಥರ ಕೆಲಸ ಮಾಡಬೇಕು, ಅವರು ಅಷ್ಟು ಕ್ಷೇತ್ರ ತುಂಬ ಅಡ್ಡಾಡಿ ಎಲ್ಲೇ ಎಲ್ಲೇ ಇರ್ತಾರೆ, ಅವ್ರು ಬರೋಕ್ಕಾಗಲ್ಲ ಇಂತಿಂಥವಕ್ಕೆಲ್ಲ. ಇದನ್ನು ಇಂಥದ್ದೆಲ್ಲ ಒಂದು ವರ್ಷಕ್ಕೆ ಬರೀ ಇನ್ನು ಕಟ್ಟಿನ ಒಂದು ಎರಡು ತಿಂಗಳಿಗೆ ಬಿದ್ದತಿ. ಇನ್ನು ಇದು ಒಂದು ಐದು ವರ್ಷ ನನ್ನ ಬರಲಿದ್ರಿ ಯಾಕೆ ಇದೆಲ್ಲ ಸುಮಾರು ಎರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಇಷ್ಟೆಲ್ಲ ಕಷ್ಟ ಬಿದ್ದು ಅವರು ಅನುದಾನ ತಂದ್ರೆ ಒಳ್ಳೆ ಶಾಸಕರಿದ್ದಾರೆ. ಆದರೆ ನಾನು ಅವ್ರ ಬಗ್ಗೆ ಭಾಳ ಅಭಿಮಾನ ಇಟ್ಕೊಂಡಿದ್ದೀನಿ. ಇಲ್ಲ, ಇದು ಕ್ಯೂರಿಂಗ್ ಆಗಿಲ್ಲ ಸರಿಗೆ. ಕೆಬ್ಬಿಣ ರಾಡು ನೆಲದಾಗಿದ್ದ ಬಂದು ಕಟ್ಟಿದ್ರೆ ಇದು ಭಾರಿ ನೀರು ಬರ್ತದೆ, ಸಾಕಷ್ಟು ನೀರು ಬರ್ತೈತಿ ಇಲ್ಲಿ. ಇಲ್ಲಿ ಯಾವುದು ನಮ್ಮ ಡಾಕ್ಟ್ರು ಪಾಪ ಹೇಳಿ ಹೇಳಿ ಸರ್ ಇದು bridge ಮಾಡಿಕೊಡ್ರಿ ಸರ್ ಅಂತ ಹೇಳಿದ್ಕೆ ಪಾಪ ಅವರು ಎಲ್ಲೇ ತಂದು ಬೇರೆ ಕಡೆ ಇರತಕ್ಕಂಥದ್ದು ಅನುದಾನ ತಂದು ಇಲ್ಲಿ ಹಾಕಿದ್ದಾರೆ. ಆದರೆ ಇವರು ಈ ಥರ ಅಧಿಕಾರಿಗಳು ದುರು ಇದು ಮಾಡ್ತಿದ್ದಾರೆ. ಅಧಿಕಾರಿಗಳೇ ಮೇನ್ ತಪ್ಪಿದ್ರಲ್ಲಿ. ನಮ್ಮ ಶಾಸಕರ ಬಗ್ಗೆ ನಾವು ಭಾಳ ಗೌರವಿಸ್ತೀವಿ. ಅವರು ಒಳ್ಳೆ ಆಡಳಿತ ನಮ್ಮ ಕ್ಷೇತ್ರಕ್ಕೆ ಭಾಳ ಅನುದಾನ, ಎಷ್ಟು ಅನುದಾನ ತಂದ್ರೆ ನಮಗೆ ಭಾರಿ ಸಂತೋಷ ಆಗತ್ತೆ. ದಿನ ಬೆಳಕಂದ್ರೆ ನಾವು ನೋಡ್ತಿರ್ತೀವಿ ಎಲ್ಲೆಲ್ಲೇ ಏನೇನು ಕೆಲಸ ಮಾಡ್ತಾರಂತ. ಅಂತ ಇಡೀ ತಾಲೂಕಿನಾಗ ಯಾರೋ ಕಾಂಟ್ರಾಕ್ಟ್ನರ್ ಆಗಿರಲಿ, ಯಾರ ಯಾರಾಗಿರಲಿ, ಅವ್ರನ್ನ ಇಲ್ಲ ಅಧಿಕಾರಿಗಳು ಯಾವ ಕಾರಣಕ್ಕೂ ಅವ್ರನ್ನ ತಕ್ಷಣ ಅವ್ರನ್ನ ಏನೇನು ಕೆಲಸ ಮಾಡ್ತಾರೋ ಏನೇನಿಲ್ಲ ಅವರು ಇರ್ತಕ್ಕಂಥವ್ರು ಯಾರು ಇರ್ತಾರ ಅವರು ಅಸಿಸ್ಟೆಂಟ್ಸ್ಗಳು ಅವ್ರನ್ನ ಕಳಿಸಿ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಮಾಡಿಲ್ಲ ಅಂದರೆ ಇಲ್ಲ ನಮ್ಮ ಕ್ಷೇತ್ರದಾಗ ಪಾಪ ನಮ್ಮ ಸಾಹೇಬರು ಡಾಕ್ಟ್ರು ಒಳ್ಳೆಯ ಶಾಸಕರು ಬಂದಾರ. ನಮ್ಮ ಡಾಕ್ಟ್ರು ಒಬ್ಬ ನಮಗೆ ಯಾರೋ ಒಬ್ಬ ಮಾಮೂಲಿ ಮನುಷ್ಯ ಒಬ್ಬ ಎಮ್ಮೆ ಕಾಯರ್ ಹೋದ್ರು ಕೂಡ ಅವ್ರಿಗೆ ಸ್ಪಂದಿಸಿ ಏನು ಮಾಡಬೇಕು ಏನಿಲ್ಲ. ಆರೋಗ್ಯ ಸ್ಥಿತಿ ಇವತ್ತಿಲ್ಲ ನಮಗೆ ಕುಡಿಯೋ ನೀರು, ರಸ್ತೆ, ಕರೆಂಟು, ಶಿಕ್ಷಣ, ಹಾಸ್ಪಿಟ್ಲು ಇವು ನಾಲ್ಕಿದ್ರೆ ಯಾರು ಯಾರು ನಮ್ಮ ಕೂಡ್ಲಿ ತಾಲೂಕು ಜನಗಳು ಏನು ಕೇಳೋದಿಲ್ಲ. ಬಿಡಪ್ಪ ಒಳ್ಳೆ ಶಾಸಕರು ಬಂದಾರೆ ಅಂತೇಳಿ ಭಾಳ ಅಭಿಮಾನ ಪಡ್ತಿದ್ದಾರೆ. ನಾವು ಅವ್ರ ಮೇಲೆ ಭಾಳ ಒಬ್ಬ ಮಗನಾಗಿ ತಮ್ಮಾಗಿ ನಾನು ಹೇಳ್ಕೊಂತೀನಿ, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಅದು ನೀವು ಏನು ಹೇಳ್ತೀರೋ ಇದನ್ನು ತಕ್ಷಣ ಅವರು ಯಾರು ಕಾಂಟ್ರಾಕ್ಟ್ನರ್ ಅದಾರ ಅವ್ರು ಬೇಗ ಬೇಗ ಬಂದು ಅದನ್ನು ಏನು ಮಾಡ್ಬೇಕು ಅದು ಅದು ಕ್ರಮ ತಗೊಳಕ್ಕಂತ ಹೇಳ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.